ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ನಡೆಸುವಂಥ NEET National Eligibility cum Entrance Test 2025ಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕ ಪ್ರಕಟವಾಗಿದೆ. ಇಲ್ಲಿ important dates and fees details ನೋಡಿ. Online submission of application form 7 February 2025ರಿಂದ already ಈಗ ಈ ಒಂದು ನೀಟ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. 7 ಮಾರ್ಚ್ 2025ರವರೆಗೆ ಕೊನೆಯ ದಿನಾಂಕವಿದೆ. 7 ಮಾರ್ಚ್ 2025ರ ರಾತ್ರಿ 11:50ರವರೆಗೆ ಕೊನೆಯ ಅವಕಾಶವಿದೆ. ಆಮೇಲೆ ಪೇಮೆಂಟ್ ಮಾಡಲು ಅಂದರೆ ಕ್ರೆಡಿಟ್ ಕಾರ್ಡ್ ಮುಖಾಂತರ, ಡೆಬಿಟ್ ಕಾರ್ಡ್ ಮುಖಾಂತರ ಅಥವಾ ನೆಟ್ ಬ್ಯಾಂಕಿಂಗ್ ಅಥವಾ UPI ಮುಖಾಂತರ ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ 7 ಮಾರ್ಚ್ 2025ರ ರಾತ್ರಿ 11:50ರವರೆಗೆ ಇರುತ್ತೆ. ಆದಷ್ಟು ಬೇಗನೆ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ನೀಟ್ ಅಪ್ಲಿಕೇಶನ್ಗಳನ್ನು ಸಲ್ಲಿಸಿಕೊಳ್ಳಿ. ಆಮೇಲೆ ಕರೆಕ್ಷನ್ ಆಫ್ ಪರ್ಟಿಕ್ಯುಲರ್ಸ್, ಏನಾದರೂ ಮಿಸ್ಟೇಕ್ಗಳು ಮಾಡ್ಕೊಂಡಿದ್ರೆ ಹೆಸರಲ್ಲಿ ಅಪ್ಲಿಕೇಶನ್ ಹಾಕುವಾಗ ಡೇಟ್ ಆಫ್ ಬರ್ತಲ್ಲಿ ಆಗಿರಲಿ, ನೇಮ್ ಆಗಿರಲಿ, ಈ ರೀತಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅವ್ರಿಗೆ ಕರೆಕ್ಷನ್ ಮಾಡಿಕೊಳ್ಳಲು ಅವಕಾಶ 9 ಮಾರ್ಚ್ದಿಂದ 11 ಮಾರ್ಚ್ವರೆಗೆ 3 ದಿವಸದ ಕಾಲಾವಕಾಶ ಕೊಟ್ಟಿರ್ತಾರೆ. ಆಮೇಲೆ ಫೀ ಪೇಬಲ್ ಫಾರ್ ಕ್ಯಾಂಡಿಡೇಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು. ಇಲ್ಲಿ ಕೆಟಗರಿ ಆಫ್ ಕ್ಯಾಂಡಿಡೇಟ್, ಆಮೇಲೆ ಇಲ್ಲಿ ಫೀಸ್ ಎಷ್ಟಿದೆ, ಔಟ್ಸೈಡ್ ಆಫ್ ಇಂಡಿಯಾ ಅಂತ ಇದೆ. ಇಲ್ಲಿ ಜನರಲ್ ವಿದ್ಯಾರ್ಥಿಗಳಿಗೆ, ಈ ಒಂದು ಅಪ್ಲಿಕೇಶನ್ ಜನರಲ್ ವಿದ್ಯಾರ್ಥಿಗಳಿಗೆ 1700 ರೂಪಾಯಿ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಿರುತ್ತೆ. 1700 ರೂಪಾಯಿ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಿರುತ್ತೆ. ಅದರಂತೆ ಜನರಲ್ EWS ಅಥವಾ OBC ವಿದ್ಯಾರ್ಥಿಗಳಿಗೆ general EWS economically weakly section ಅಂತ ಇರುತ್ತೆ. ಓಕೆ, ವೀಕರ್ ಸೆಕ್ಷನ್ಸ್ ಅಂತ ಇರುತ್ತೆ. ಅಂದರೆ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳಂತೇಳಿ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡಿರ್ತಾರೆ. ಆ ಒಂದು ಸರ್ಟಿಫಿಕೇಟ್ ಇದ್ದಂಥ ವಿದ್ಯಾರ್ಥಿಗಳಿಗೆ ಹಾಗೂ OBC NCL certificate ಇದ್ದಂಥ ವಿದ್ಯಾರ್ಥಿಗಳಿಗೆ, ಈ ಒಂದು ಕೆಟಗರಿ ಒಳಪಡುವ ವಿದ್ಯಾರ್ಥಿಗಳಿಗೆ 1600 ರೂಪಾಯಿ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಿರುತ್ತೆ. ಅದರಂತೆ SC, ST ಹಾಗೂ PWBD third gender ವಿದ್ಯಾರ್ಥಿಗಳಿಗೆ 1000 ರೂಪಾಯಿ ಇರುತ್ತೆ. PWD ಅಂದರೆ ಪರ್ಸನ್ ವಿತ್ ಡಿಸಬಿಲಿಟಿ, ಅಂಗವಿಕಲ ವಿದ್ಯಾರ್ಥಿಗಳಿಗೆ ಕೂಡ 1000 ಅಮೌಂಟ ಪೇಮೆಂಟ್ ಮಾಡೋದಿರುತ್ತೆ. ಓಕೆ, ಇಲ್ಲಿ announcement of the city intimation, ಯಾವ ಒಂದು ಜಿಲ್ಲೆಗೆ ನಿಮ್ಮ ಒಂದು ಸೆಂಟರ್ ಹಾಕಿರ್ತೀರಾ, 4 ಒಂದು ಜಿಲ್ಲೆಗಳನ್ನು ಹಾಕಿರ್ತೀರ, ಅದರಲ್ಲಿ ಯಾವ ಜಿಲ್ಲೆಗೆ ನಿಮಗೆ ಅಡ್ವಾನ್ಸ್ ಇನ್ಫಾರ್ಮೇಷನ್ ಕೊಡ್ತಾರೆ, ಆ ಒಂದು ಇನ್ಫಾರ್ಮೇಷನ್ ಯಾವಾಗ ಬಿಡ್ತಾರೆ ಅಂದರೆ 26 ಏಪ್ರಿಲ್ 2025ಕ್ಕೆ, 26 ಏಪ್ರಿಲ್ 2025ಕ್ಕೆ ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಬಿಡ್ತಾರೆ. ಆಮೇಲೆ downloading of the admit cards ಯಾವಾಗ ಬಿಡ್ತಾರೆ? 1 ಮೇ 2025ರ ದಿನಾಂಕಕ್ಕೆ ಬಿಡ್ತಾರೆ. 1 ಮೇ 2025ಕ್ಕೆ ಈ ಒಂದು ಅಡ್ಮಿಟ್ ಕಾರ್ಡ್ ಬಿಡಲಾಗುತ್ತೆ. ಡೇಟ್ ಆಫ್ ಎಕ್ಸಾಮಿನೇಷನ್ ಇರೋದು 4 ಮೇ 2025. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ನೀವು ಅರ್ಜಿ ಸಲ್ಲಿಸಿರ್ತೀರ, 4 ಆಪ್ಷನಲ್ಲಿ ನೀವು ಈ ಒಂದು ಸಿಟಿ ಅಲ್ಲಿ ಎಕ್ಸಾಮಿನೇಷನ್ ಸಿಟಿ ಕೊಟ್ಟಿರ್ತಾರೆ, ಅದು ಇಂಟಿಮೇಷನ್ ಯಾವಾಗ ಬಿಡ್ತಾರೆ? ಏಪ್ರಿಲ್ 26 2025ಕ್ಕೆ ಬಿಡ್ತಾರೆ. ಆಮೇಲೆ ಡೌನ್ಲೋಡಿಂಗ್ the admission, ಈ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡೋ ದಿನಾಂಕ 1 ಮೇ 2025ರಿಂದ 3 ಮೇ 2025ರವರೆಗೆ ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮ್ಮ ಪರೀಕ್ಷಾ ದಿನಾಂಕ ಅಂದರೆ ನೀಟ್ ಪರೀಕ್ಷೆ ಇರೋದು 4 ಮೇ 2025 ರವಿವಾರ ದಿವಸ.
180 ನಿಮಿಷಗಳಿಗೆ 3 ಗಂಟೆವರೆಗೆ ಪರೀಕ್ಷೆ ನಡೆಯುತ್ತೆ. 2ರಿಂದ 5ರವರೆಗೆ ಪರೀಕ್ಷೆ ಒಂದು ವೇಳೆಯನ್ನು ನಿಗದಿಪಡಿಸಿದ್ದಾರೆ. ಆಮೇಲೆ ಸೆಂಟರ್ ಆಫ್ the neat ಯಾವಾಗ ಬಿಡ್ತಾರೆ ಅಂದರೆ ನೀಟ್ ಅದು ಅಡ್ಮಿಟ್ ಕಾರ್ಡಲ್ಲಿ ಬಿಡ್ತಾರೆ. ಆಮೇಲೆ ಇಲ್ಲಿ display of the recorded response and answer key ಯಾವಾಗ ಬಿಡ್ತಾರೆ, ಅದು ಕೂಡ ವೆಬ್ಸೈಟಲ್ಲಿ ಆಮೇಲೆ ಪ್ರಕಟ ಮಾಡ್ತಾರೆ. ವೆಬ್ಸೈಟ್ ಇರೋದು ntaec.in ಅಂತ ಇದೆ. ಆಮೇಲೆ ಡಿಕ್ಲರೇಷನ್ ಆಫ್ the result 14 June 2025ಕ್ಕೆ tentative ಅಂತ ಕೊಟ್ಟಿದ್ದಾರೆ. ಅಂದರೆ ತಾತ್ಕಾಲಿಕವಾದಂಥ ದಿನಾಂಕ ಪ್ರಕಟಣೆ ಮಾಡಿದ್ದಾರೆ. ಒಂದು ವೇಳೆ ಅದು ಮುಂದೆ ಅಪ್ಡೇಟ್ ಕೂಡ ಮಾಡ್ಬೋದು, ಅಂದರೆ ತಿದ್ದುಪಡಿ ಕೂಡ ಮಾಡ್ಬೋದು, ಚೇಂಜಸ್ ಕೂಡ ಮಾಡಲಾಗುತ್ತೆ. ಆ ಒಂದು ವೇಳೆಯಲ್ಲಿ ನಿಮಗೆ ಮತ್ತೆ ತಿಳಿಸಲಾಗುತ್ತೆ. ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ನೀಟ್ ಇನ್ಫಾರ್ಮೇಷನ್ ಬುಲೆಟಿನನ್ನು ಸಂಪೂರ್ಣವಾಗಿ ಓದಿಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಿ. ಹಾಗೂ ನಾನು ಮುಂದೆ ಬಿಡುವಂಥ ಈ ಒಂದು ನೀಟ್ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಧನ್ಯವಾದಗಳು. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.